Good morning all. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನಿನ್ನೆ ಒಂದು ದರ್ಶನ್ ಸರ್ ಅವರ ಒಂದು ಕೋರ್ಟ್ ಕೇಸ್ ನಡೀತು, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾಕಪ್ಪ ಅಂತಂದರೆ ಮೀಡಿಯಾದಲ್ಲಿ, ಎಕ್ಸ್ಪೆಷಲಿ ನಮ್ಮ ಒಂದು ಬುಡೆ ಮೀಡಿಯಾದಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪೋಸ್ ಮಾಡ್ತಾರೆ. ಯಾಕಂದರೆ ಅವರಿಗೆ ಪರ್ಸ್ನಲಿ ದರ್ಶನ್ ಸರ್ ಅಂದರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಅವರ ಒಂದು ಬೈಟ್ ಸಿಕ್ಕರೆ, ಅವರೊಂದು ಗ್ಲಿಮ್ಸ್, ಅವ್ರ ಫೇಸ್ ಕಾಣಿಸಿದ್ರೆ ಸಾಕು ಅಂತ ಅಂದ್ಬಿಟ್ಟು ನಾವು ನೋಡ್ದಂಗೆ ನೂರಾರು ಪತ್ರಕರ್ತರು, ಅಂದರೆ ಅವ್ರು ಏನು ಮಾಧ್ಯಮದವ್ರು ಇದ್ದಾರೆ, ನೂರಾರು ಜನ ಕೋರ್ಟ್ ಹತ್ರ ಇದ್ದರು. ಸೊ ಹಾಗಾಗಿ ನೀಟಾಗಿ ವೀಡಿಯೋ ಮಾಡಿ ತೋರಿಸಿದ್ರು. ಸೊ ಎಲ್ಲರೂ ನೋಡಿರ್ತಾರೆ ವೀಡಿಯೋದಲ್ಲಿ ಹೇಗೆ ನಿನ್ನೆ ಒಂದು ಕೋರ್ಟ್ ಕಚೇರಿಯಲ್ಲಿ ಏನು ತೀರ್ಮಾನ ಆಯಿತು ಅಂತ ಅಂದ್ಬಿಟ್ಟು. ನವೆಂಬರ್ 10ಕ್ಕೆ ಒಂದು ಮತ್ತೆ ನ್ಯಾಯಾಲಯದ ಒಂದು ಡಿಸ್ಕಷನ್ ಏನು ನಡೆಯುತ್ತೆ ಅದು ಮುಂದೂಡಲಾಗಿದೆ. ಸೊ ಇನ್ನು ದರ್ಶನ್ ಸರ್ ಅವ್ರನ್ನ ನೋಡಿದ್ರೆ ಅವರು ಕುಂಕುಮ ಎಲ್ಲ ಇಟ್ಕೊಂಡು ಸ್ವಲ್ಪನೇ ಬೇಜಾರಾಗಿರೋ ಥರನೇ ಅಥವಾ ಒಂದು ಯಾವುದೇ ಒಂದು ಸಂಕಷ್ಟದಲ್ಲಿರುವಂಥದ್ದು, ಅಂದರೆ ಅವರಿಗೆ ನೋವಿರುವುದು ಅಂತ ಅಂತೂ ಅರ್ಥ ಆಗ್ತಾ ಇತ್ತು. ಇನ್ನು ಪವಿತ್ರ ಗೌಡ ಅವರಂತೂ ಹೇಗೆ ಮುಂಚೆ ಎಷ್ಟು ಸ್ಟ್ರಾಂಗಾಗಿ ಕಾಣಿಸ್ತಾ ಇದ್ರು ಅಷ್ಟೇ ಸ್ಟ್ರಾಂಗ್ ವುಮನ್ ಆಗಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ಒಂದು ಪಶ್ಚಾತ್ತಾಪ ಅಥವಾ ತಪ್ಪು ಮಾಡಿರುವಂಥ ಒಂದು ಇದು ಅವ್ರ ಫೇಸಲ್ಲಿ ಏನು ಕಾಣಿಸ್ತಿರ್ಲಿಲ್ಲ. ಇನ್ನೆಲ್ಲ ಉಳಿದವರು ಆ 17 ಜನದಲ್ಲಿ ತುಂಬ ಒಂಥರ ಬೇಜಾರಲ್ಲಿದ್ದಂಗೆ ಕಾಣಿಸ್ತಾ ಇತ್ತು. ಸೊ ಇಷ್ಟು ಜನ ನಿನ್ನೆ ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು. ಹಾಜರಾದಾಗ ಅವರ ಮೇಲೆ ಎಕ್ಸ್ಪೆಷಲಿ 4 ಪ್ರಕರಣಗಳು ದೂರು ದಾಖಲಾಗಿದೆ ದರ್ಶನ್ ಸರ್ ಮೇಲೆ. ಫಸ್ಟ್ನೇದು ಕೊಲೆ ಆರೋಪ ಇದೆ ಮತ್ತು ಅಪಹರಣ ಇದೆ. ಅಪಹರಣ ಮಾಡಿದಾರಲ್ವ ರೇಣುಕಾಸ್ವಾಮಿಗೆ, ಆ ಒಂದು ಕೇಸು ಅವರ ಮೇಲಿದೆ. ಮತ್ತು ಒಳಸಂಚಿನ ಆರೋಪ ಇದೆ ಮತ್ತು ಸಾಕ್ಷಿನಾಶದ ಆರೋಪ ಇದೆ. ಈ 4 ಆರೋಪಗಳು ದರ್ಶನ್ ಸರ್, ಎಕ್ಸ್ಪೆಷಲಿ ದರ್ಶನ್ ಸರ್ ಮೇಲೆ ಬಂದಿರೋದು. ಸೊ A1 A2 ಆಗಿ A1 ಪವಿತ್ರ ಗೌಡರಾದರೆ A2 ಅವರು ದರ್ಶನ್ ಸರ್ ಆಗಿದ್ದಾರೆ. ಸೊ ಅವರು ನಮಗೆಲ್ಲ ಗೊತ್ತೇ ಇದೆ, ಜೂನ್ 8ನೇ ತಾರೀಕು ರಾಜಕಾಲುವೆ, ಬೆಂಗಳೂರಿನ ಒಂದು ರಾಜಕಾಲುವೆಯ ಪಕ್ಕದಲ್ಲಿ ಒಂದು ಡೆಡ್ ಬಾಡಿ ಸಿಗುತ್ತೆ. ಆಗ ಪೊಲೀಸರು ಅದು ಯಾರ್ದು ಅಂತ ಅಂದ್ಬಿಟ್ಟು ವಿಚಾರಣೆ ನಡೆಸುವಾಗ ತಕ್ಷಣ ಅವತ್ತಿನ ದಿನವೇ ಕೆಲವು ಹುಡುಗರು ಬಂದುಬಿಟ್ಟು ನಾವೇ ಇವನನ್ನು ಕೊಲೆ ಮಾಡಿದ್ದೀವಿ, ಅಂದರೆ ರೇಣುಕಾಸ್ವಾಮಿನ ಕೊಲೆ ಮಾಡಿದ್ದೀವಿ, ಚಿತ್ರದುರ್ಗದಿಂದ ಕಿಡ್ನ್ಯಾಪ್ ಮಾಡಿ ದುಡ್ಡಿಗಾಗಿ ಕೊಲೆ ಆಗಿದೆ ಅಂತಂದ್ಬಿಟ್ಟು. ಅಷ್ಟಕ್ಕೆ ಸುಮ್ಮನಾಗದ ಪೊಲೀಸರು ಅವರ ಫೋನ್ಗಳನ್ನ ತಗೊಂಡು ಚೆಕ್ ಮಾಡಿದಾಗ ಅವರಿಗೆ ಕಂಟಿನ್ಯೂಸ್ ಆಗಿ ದರ್ಶನ್ ಸರ್ ಕಾಂಟ್ಯಾಕ್ಟಲ್ಲಿರೋದು ಮತ್ತು ದರ್ಶನ್ ಸರ್ ಜೊತೆ ಕೆಲವೊಂದು 2 ದಿನಗಳ ಮುಂಚೆ ಫೋಟೋ ತೆಗೆಸ್ಕೊಂಡಿರೋದೆಲ್ಲ ಕಂಡು ಬರುತ್ತೆ. ಸೊ ಅದೆಲ್ಲ ಡಿಲೀಟ್ ಮಾಡಿದ್ರು, ಅದನ್ನ ರಿಟ್ರೀವ್ ಮಾಡಿ ತಗೊಂಡು ಸೊ ವಿಚಾರಣೆ ನಡೆಸ್ತಾರೆ. ಆಗ ಅವರಿಗೆ ಅನ್ಸೋದು, ಸೊ ಈ ಒಂದು ಕೊಲೆ ಪ್ರಕರಣದಲ್ಲಿ ದರ್ಶನ್ ಸರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಇಮಿಡಿಯೇಟಾಗಿ ಅವ್ರು ಏನು ಮಾಡ್ತಾರೆ, ನೆಕ್ಸ್ಟು ಒಂದು 2 ಡೇಸ್ ಅಂದರೆ ಅದು ಕಂಪ್ಲೀಟಾಗಿ ಅದು ಸಾಕ್ಷಿಗಳನ್ನ ಇಟ್ಕೊಂಡು then ಅವರು ಮೈಸೂರಿಗೆ ಹೋಗಿ ದರ್ಶನ್ ಸರ್ನ ಅರೆಸ್ಟ್ ಮಾಡ್ತಾರೆ. ಆಗ ಇಡೀ ಕರ್ನಾಟಕಕ್ಕೆ ಒಂದು ದೊಡ್ಡ ಶಾಕ್ ಆಗುತ್ತೆ ದಟ್ ದರ್ಶನ್ ಸರಿಗೆ ಈ ರೀತಿ ಒಂದು ಪರಿಸ್ಥಿತಿ ಬಂತ, ಈ ಥರ ಒಂದು ಅವರು ಪ್ರಕರಣಗಳಿಗೆ ಇನ್ವಾಲ್ವ್ ಆದ್ರೆ ಅಥವಾ ಈ ಥರ ಮಾಡಿದಾರ ಅನ್ನುವಂಥ ಪ್ರಶ್ನೆ ಮತ್ತು ಗೊಂದಲಗಳು ಶುರುವಾಗುತ್ತೆ. ಸೊ ಅದಾದಮೇಲೆ ಪೊಲೀಸರು ಏನು ಹೇಳ್ತಾರೆ ಅಂತಂದ್ರೆ, ರೇಣುಕಾ ಸ್ವಾಮಿ ಪ್ರತಿನಿತ್ಯ ಅಶ್ಲೀಲ ಮೆಸೇಜ್ಗಳನ್ನ ಪವಿತ್ರ ಗೌಡ ಅಂದರೆ ಏನು ದರ್ಶನ್ ಸರ್ ಅವರ ಆಪ್ತ ಗೆಳತಿಗೆ ಕಳಿಸ್ತಾ ಇದ್ದಿದ್ದು, ಅವರಿಗೆ ಟ್ರಿಗರ್ ಆಗಿ ಅವರು ಈ ರೀತಿ ಒಂದು ಹುಡುಗರನ್ನ ಕರೆಸ್ಕೊಂಡು ಕಿಡ್ನಾಪ್ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನುವಂಥ ವಿಷಯ ಹೊರಗೆ ಬರುತ್ತೆ. ಯಾವುದೇ ಮುಲಾಜಿಲ್ಲದೆ ಪೊಲೀಸರು ಅವರನ್ನ ಮೈಸೂರಿನಲ್ಲಿ ಜೂನ್ 12ಕ್ಕೆ ಅವರನ್ನ ಒಂದು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡುವಂಥ ನೋಡಿದ್ದೀವಿ ನಾವು. ಅರೆಸ್ಟ್ ಮಾಡಿದಾಗ ಇಡೀ ಕರ್ನಾಟಕಕ್ಕೆ ಶಾಕ್ ಆಗುತ್ತೆ, ಇದು ಸಾಧ್ಯನಾ, ಈ ರೀತಿ ಇರುತ್ತಾ ಅಂತ, ಈ ರೀತಿ ಆಗಿದೆಯಾ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಒಂದು ಪ್ರಶ್ನೆ ಮೂಡುತ್ತೆ. ಸೊ ಮತ್ತೆ ಅವರಿಗೆ ಬೇಲ್ ಸಿಗುತ್ತೆ ಆಗಸ್ಟ್ ಮಂತಲ್ಲಿ. ಮತ್ತು ಅದಾದಮೇಲೆ ಅಗೇನ್ ಪೊಲೀಸರು ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ಗೆ ಅಪ್ಲೈ ಮಾಡ್ತಾರೆ, ಅವರಿಗೆ ಬೇಲ್ ಸಿಕ್ಕಿದ್ದು ತಪ್ಪು ಅಂತ ಅಂದ್ಬಿಟ್ಟು. ಆಗ ಮತ್ತೆ ಸುಪ್ರೀಂ ಕೋರ್ಟ್ ಸಹ ಹೇಳುತ್ತೆ ಹೈಕೋರ್ಟಿಗೆ, ಬೇಲ್ ಹೇಗೆ ಕೊಟ್ಟರು, ಇಂಥ ಒಂದು ದೊಡ್ಡ ಪ್ರಕರಣ, ಈ ಥರ ಒಂದು ಕೊಲೆ ಪ್ರಕರಣದಲ್ಲಿ ಅವ್ರಿಗೆ ಹೆಂಗೆ ಬೇಲ್ ಸಿಕ್ತು ಅಂತ ಅಂದ್ಬಿಟ್ಟು ಅಗೇನ್ ಇಮ್ಮಿಡಿಯೇಟಾಗಿ ಅವ್ರಿಗೆಲ್ಲಾನು ಮತ್ತೆ ಜೈಲಿಗೆ ಹಾಕಬೇಕಾಗತ್ತೆ. ಸೊ ಆಗ ಜೈಲಿಗೆ ಹಾಕಿದಾಗ ಈಗ ಮತ್ತೆ ಅವರು ಒಂದು ವಿಷಯ ಏನು ಕೋರ್ಟಲ್ಲಿ ಮಾತುಕತೆ ನಡೆಯುತ್ತೆ. ನಿನ್ನೆ ಆದಂಥದ್ದು ನವೆಂಬರ್ 10ಕ್ಕೆ ಮುಂದೂಡಲಾಗುತ್ತೆ. ಇದರಲ್ಲಿ ಅವರು ಕೋರ್ಟಲ್ಲಿ ಕೇಳೋದು ಜಡ್ಜ್ಗಳು ಆ್ಯಕ್ಚುಲಿ ಇದು ಕೊಲೆ ಪ್ರಕರಣ, ಒಳಸಂಚಿನ ಒಂದು ಆರೋಪ ಮತ್ತು ಸಾಕ್ಷಿನಾಶ ಮತ್ತು ಅಪಹರಣ ಏನಿದೆ ಆ ನಾಲ್ಕು ಸತ್ಯನಾದ ಪ್ರತಿಯೊಬ್ಬರನ್ನು ಒಬ್ಬೊಬ್ಬರನ್ನ ಕರೆದು ಅವರು ಜಡ್ಜ್ಗಳ ಮುಂದೆ ಮಾತಾಡ್ತಾರೆ. ಬಟ್ ಅವರೆಲ್ಲರೂ ಹೇಳಿದ್ ಒಂದೇ, ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಿನ್ನೆ ಗೊತ್ತಾಗುತ್ತೆ. ಸೊ ಅವ್ರು ಹೇಳಿದ್ಮೇಲೆ ಅದು ಎಗೇನ್ ಮತ್ತೆ ಒಂದು ವಾದ ವಿವಾದಗಳು ನಡೆಯುವಂಥದ್ದು ನಡೆದಾದ್ಮೇಲೆ ಮತ್ತೆ ಅದು ನವೆಂಬರ್ 10ಕ್ಕೆ ಮುಂದೂಡಲಾಗುತ್ತದೆ. ಆದರೆ ಏನಪ್ಪಾ ಅಂತಂದರೆ ಸುಪ್ರೀಂ ಕೋರ್ಟಿಂದ ಅದು ಒಂದು ಬೇಗನೆ ಮುಗಿಸ್ಬೇಕು, ಅಂದರೆ ಇದು ಒಂದು ಪ್ರಕರಣ ಏನು ಬೇಗ ತಪ್ಪಾಗಿದ್ರೂ ಅವರಿಗೆ ಶಿಕ್ಷೆ ಆಗಲಿ, ಇಲ್ಲ ಅಂದರೆ ಅವರು ಹೊರಗಡೆ ಬರೋ ರೀತಿ ಬೇಗ ಟ್ರಯಲ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಆದೇಶ ಆಗಿರುತ್ತೆ. ಹಾಗಾಗಿ ಈ ವರ್ಷದಲ್ಲೇ ಒಂದೊಂದು ತೀರ್ಪು ಬರುವಂಥ ಚಾನ್ಸಸ್ ಇದೆ. ಏನಪ್ಪಾ ಅಂದರೆ ಆ ತೀರ್ಪಲ್ಲಿ ಅವರು ನ್ಯಾಯ ಒಂದು ತಪ್ಪು ಮಾಡಿಲ್ಲ ಅಂತ ಅಂದರೆ ಅವರು ಹೊರಗೆ ಬರುವಂಥ ಚಾನ್ಸಸ್ ಇದೆ, ಇಲ್ಲ ಅಂತ ಅಂದರೆ ಅವರು ಜೀವಾವಧಿ ಶಿಕ್ಷೆ ಆಗುವಂಥ ಚಾನ್ಸಸ್ ತುಂಬಾ ಇದೆ ಅವ್ರೇನಾದ್ರು ನಿಜವಾಗ್ಲೂ ತಪ್ಪು ಮಾಡಿದರೆ. ಯಾಕೆ ಅಂದರೆ ಸಾಕ್ಷಿಗಳು ತುಂಬ ಬಲವಾಗಿದೆ ಮತ್ತು ಪೊಲೀಸರ ಹತ್ರ ಪ್ರತಿಯೊಂದು ಕಾಲ್ ರಿಜಿಸ್ಟರ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಪ್ರತಿಯೊಂದು ಅವ್ರ ಹತ್ರ ಇರೋದ್ರಿಂದ ತುಂಬಾ ಕಷ್ಟ ಇದೆ ಹೊರಗೆ ಬರುವಂಥದ್ದು. ಆದರೆ ಅವರು ನಿಜವಾಗ್ಲೂ ಇದರಲ್ಲಿ ನಿರಪರಾಧಿ ಆಗಿದ್ದರೆ ಅವರು ಹೊರಗೆ ಬರಲಿ ಮತ್ತು ಅವರ ಒಂದು ಸಿನಿ ಜೀವನ ಏನಿದೆ ಮುಂದುವರಿಸಲಿ ಅಂತ ಅಂದ್ಬಿಟ್ಟು ನಾವು ಆಶಿಸ್ತೀವಿ. ಆದರೆ ತಪ್ಪು ಮಾಡಿದ್ರೆ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಲೇಬೇಕು. ಹಾಗಾಗಿ ಅವ್ರಿಗೆ ಶಿಕ್ಷೆ ಆಗುವಂಥ ಆಗುತ್ತೆ, ತಪ್ಪೇನಾದ್ರು ಮಾಡಿದರೆ ಆಗಲೇಬೇಕಾಗುತ್ತೆ, ಆಗುತ್ತೆ. ಸೊ ಅದು ಒಂದು ನಮ್ಮ ಒಂದು ಕಾನೂನಿನ ಒಂದು ತೀರ್ಮಾನ. ಈಗ ದರ್ಶನ್ ಸರ್ಗೆ ಯಾವುದೇ ರೀತಿಯ ಸೌಲಭ್ಯ ಸಿಗ್ತಾ ಇಲ್ಲ. ಒಂದು ಏನು ಮುಂಚೆ VIP treat ಮಾಡ್ತಾ ಇದ್ರು, ಬಟ್ ಇವಾಗ ಆ ರೀತಿ ಒಂದು ಸಿಗ್ತಾ ಇಲ್ಲ. ಮತ್ತು ಅವರು ಒಂದು ವಿಷ ಕೊಟ್ಬಿಡಿ, ನನ್ನ ಸಾಯಿಸ್ಬಿಡಿ ಅಂತ, ಯಾಕಂದರೆ ಬೇಸಿಕ್ ಅವರಿಗೆ ಮಲಗಕ್ಕೆ ಹಾಸಿಗೆ ದಿಂಬುಗಳು ಸಮೇತ ಕೊಡ್ತಾ ಇಲ್ಲ, ಒಂದು ಬಿಸಿಲಲ್ಲಿ ವಾಕ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ತುಂಬಾ ಅವರು ಗೋಳಾಡ್ತಾ ಇದ್ದಾರೆ, ಬೇಜಾರಾಗಿದ್ದಾರೆ ಅನ್ನೋದು ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಬೇಜಾರಾಗಿದ್ದಾರೆ. ಆಮೇಲೆ ಯಾಕೆ ಈ ಬೇಕಿತ್ತು ಅವರಿಗೆ ಅಲ್ವಾ, ಒಂದೇ ಒಂದು ಈ ಪ್ರಕರಣದ ಅವ್ರು ಏನಾದರೂ ಅವನು ಕಂಪ್ಲೇಂಟ್ ಕೊಟ್ಟಿದ್ರೆ, ರೇಣುಕಾಸ್ವಾಮಿ ವಿರುದ್ಧವಾಗಿ ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸರು ಅವರಿಗೆ ಬುದ್ಧಿ ಕಲಿಸ್ತಾ ಇದ್ರು. ಅನ್ಯಾಯವಾಗಿ ನ್ಯಾಯನ ಅಥವಾ ಒಂದು ಅವರೇ ಒಂದು ಕಾನೂನನ್ನ ಕೈಗೆ ತಗೊಂಡು ಈ ರೀತಿ ಶಿಕ್ಷೆ ಅನುಭವಿಸಲಾಯಿತು. ಸೊ ಏನಪ್ಪಾ ಅಂತಂದ್ರೆ ಕಾನೂನು ಯಾರು ಕೈಗೆ ತಗೊಂಬಾರ್ದು. ನಮ್ಮ ಸಂವಿಧಾನದಲ್ಲಿ ಎಲ್ಲರಿಗೂ ಒಂದು ಬದುಕುವ ಒಂದು ಅರ್ಹತೆ ಇರುತ್ತೆ. ಎಂಥ ಪಾಪಿ ಆದರೂ ಅವರು ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಅವನಿಗೆ ನ್ಯಾಯಾಧೀಶರ ಪರವಾಗಿ ಅವರು ನ್ಯಾಯಾಲಯದಲ್ಲಿ ಅವರಿಗೆ ಶಿಕ್ಷೆ ಕೊಡಿಸಿ ಅವನಿಗೆ ಆರಾಮಾಗಿ ಜೈಲಿಗೆ ಹಾಕ್ಬೋದಿತ್ತು. ಬಟ್ ಸಿಂಪಲ್ ಆಗಿ ಆಗೋ ಕೆಲಸನ ಅವ್ರ ಪ್ರಾಣ ತೆಗೆದ್ಬಿಟ್ಟು ತೊಂದರೆ ಮಾಡ್ಕೊಂಡ್ರು. ಈಗ ಅವರಿಗೆ ಅಷ್ಟೇ ಅಲ್ಲ, ಎಷ್ಟೋ ಸಿನಿ ರಂಗಕ್ಕೆ ಅಥವಾ ಕರ್ನಾಟಕ ಒಂದು ಎಷ್ಟೋ ಫ್ಯಾನ್ಗಳಿಗೆ ಅವ್ರಿಗೆ ತುಂಬಾನೇ ಬೇಜಾರಾಗಿದೆ. ಸೊ ಏನಪ್ಪ ಅಂದ್ರೆ ಅವ್ರು ನಿರಪರಾಧಿ ಆಗಿದ್ರೆ ಹೊರಗೆ ಬರಲಿ ಅಂತ ಅಂದ್ಬಿಟ್ಟು ನಾವು ಆಶಿಸ್ತೀವಿ. ಸೊ ಈ ಪ್ರಕರಣಗಳ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching the video. Thanks a lot.